ಸರ್, ರಾಣಿ ಅಬ್ಬಕ್ಕನ ಜೀವನ ಚರಿತ್ರೆಯನ್ನು AI ಮೂಲಕ ಒಂದು ಮಾಡುವ ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ. ಹೇಗೆ ಅನಿಸ್ತು ನಿಮ್ಮ ಒಂದು ಅಭಿಪ್ರಾಯ?
100ಕ್ಕೆ 100 ಅಭೂತಪೂರ್ವವಾದಂಥ ಈ ಕೊಡುಗೆಗಳಾಗಿದೆ. 100ಕ್ಕೆ 100 ಅಭೂತಪೂರ್ವವಾದಂಥ ಈ ಕಿರುಚಿತ್ರ ಹೊರಹೊಮ್ಮಿ ಬಂದಿದೆ.
ಈ ಒಂದು ಸಾಕ್ಷ್ಯ ಚಿತ್ರವನ್ನು ನೋಡ್ತಾ ಇರುವಾಗ ವಿದ್ಯಾರ್ಥಿಗಳಲ್ಲಿ ತಾವು ಕೂಡ ಆ ರೀತಿ ಆಗ್ಬೋದು ಅಂತೇಳಿ ನನಗೆ ಅನಿಸ್ತದೆ. ಎಲ್ಲೋ ಈ ಚಿತ್ರಗಳ ನೋಡ್ತಾ ಇರುವಾಗ ವಿದ್ಯಾರ್ಥಿಗಳಲ್ಲಿ ಕೂಡ ಒಂದು ರಾಷ್ಟ್ರೀಯ ಮೇಲೆ ಒಂದು ಅಭಿಮಾನವನ್ನು ಖಂಡಿತವಾಗಿ ಮೂಡಿಸುವಂತ ಕೆಲಸ ಆಗಿದೆ ಅಂತೇಳಿ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಖಿಲ ಭಾರತೀಯ ಪ್ರತಿನಿಧಿ ಸಭಾ ನಡೆದಾಗ ಅಬ್ಬಕ್ಕರಿಗೆ 500 ವರ್ಷ ಆಗ್ತಾ ಇದೆ ಅನ್ನುವಂಥ ಒಂದು ವಿಚಾರವನ್ನಲ್ಲಿ ಪ್ರಸ್ತಾಪ ಮಾಡಿದಾಗ ಅವರ ಕುರಿತಾಗಿ ಕಾರ್ಯಕ್ರಮಗಳಾಗಬೇಕು ಅನ್ನುವಂಥ ಇಚ್ಛೆಯಲ್ಲಿ ಹಿರಿಯರು ವ್ಯಕ್ತಪಡಿಸ್ತಾರೆ. ಆಗ ಅದಕ್ಕೆ ಸಂಬಂಧಿಸಿ ಹೊಸ ತಂತ್ರಜ್ಞಾನ, AI ತಂತ್ರಜ್ಞಾನ ಬಂದಿರೋದ್ರಿಂದ ಆ ಮೂಲಕ ಅಬ್ಬಕ್ಕನನ್ನ ಒಂದ್ಸಲ ಜನತೆಗೆ ತೋರಿಸ್ಬೇಕು ಅನ್ನುವಂಥ ವಿಚಾರ ಬಂತು.
ಇವತ್ತು ರಾಣಿ ಅಬ್ಬಕ್ಕನ ವಿಶೇಷವಾದಂಥ ಕೊಡುಗೆ, ತುಳುನಾಡಿನಲ್ಲಿ ಅವರು ಮಾಡಿದಂಥ ಸಾಹಸ ಕಥೆಯನ್ನ ಸಂವೇದನಾ ಫೌಂಡೇಶನ್ನ ಪ್ರಕಾಶ್ ಮಲ್ಪೆ ಅವರು AI ತಂತ್ರಜ್ಞಾನವನ್ನು ಬಳಸಿಕೊಂಡು ಸರಿಸುಮಾರು 14 ನಿಮಿಷಗಳ ಕಾಲ ಒಂದು ವಿಡಿಯೋ ಕಿರುಚಿತ್ರವನ್ನ ಇವತ್ತು ಪ್ರದರ್ಶನ ಮಾಡಲು ಪ್ರಾರಂಭ ಮಾಡಿದ್ದಾರೆ. ಆ ಪ್ರದರ್ಶನದ ಪ್ರಾರಂಭದಲ್ಲಿ ನಾನು ಆ ವಿಡಿಯೋ ಚಿತ್ರವನ್ನ, ಕಿರುಚಿತ್ರವನ್ನ ಕಂಡ ತಕ್ಷಣ ನಾನು ಹೇಳ್ಬಹುದು, 100ಕ್ಕೆ 100 ಅಭೂತಪೂರ್ವವಾದಂಥ ಈ ಕೊಡುಗೆಗಳಾಗಿದೆ. 100ಕ್ಕೆ 100 ಅಭೂತಪೂರ್ವವಾದಂಥ ಈ ಕಿರುಚಿತ್ರ ಹೊರಹೊಮ್ಮಿ ಬಂದಿದೆ. ನಾನು ಇವರ ಪ್ರಯತ್ನಕ್ಕೆ ನಾನು ಶುಭವಾಗಲಿ, ಅಭಿನಂದನೆಗಳು. ಇನ್ನು ಮುಂದಿನ ದಿನಗಳಲ್ಲಿ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಇದ್ದಂತ ಎಲ್ಲ ಬಂಧುಗಳಿಗೆ ಇತಿಹಾಸವನ್ನು ತಿಳಿಸಿಕೊಡುವಂತ ಈ ಒಂದು ವಿಶೇಷವಾದ ಪ್ರಯತ್ನ. Really I congratulate, all the best.
ತುಂಬಾ ಒಳ್ಳೆಯ ಕಾರ್ಯಕ್ರಮ. ಯಾಕೆಂದ್ರೆ ಈಗ ಯೂತಿಗೆ, ಯುವ ಜನಾಂಗಕ್ಕೆ ಓದುವಂತ ಒಂದು ಹವ್ಯಾಸ ಇಲ್ಲ, ಏನಿದ್ರು ಕೂಡ ಮೊಬೈಲ್. ಆದ್ರೆ ಮಕ್ಕಳನ್ನು ಈ ಕಾಲಘಟ್ಟದಲ್ಲೂ ಕೂಡ ಅವರಿಗೆ ವೀರರಾಣಿ ಅಬ್ಬಕ್ಕನ ಸಂಪೂರ್ಣವಾದ ಒಂದು ಜೀವನವನ್ನು 15 ನಿಮಿಷದಲ್ಲಿ ಮಾಡಿ ಅವರ ಮನಸ್ಸಿನಲ್ಲಿ ಉಳಿಯುವಂತ ಮಾಡಿದಂತ ಈ ಕಾರ್ಯಕ್ರಮ ಉಂಟಲ್ಲ, ನಿಜವಾಗಿ ಕೂಡ ಅತ್ಯುತ್ತಮವಾದದ್ದು. ಯಾಕೆಂದ್ರೆ ಈ ಒಂದು ಸಾಕ್ಷ್ಯ ಚಿತ್ರವನ್ನು ನೋಡ್ತಾ ಇರುವಾಗ ವಿದ್ಯಾರ್ಥಿಗಳಲ್ಲಿ ತಾವು ಕೂಡ ಆ ರೀತಿ ಆಗ್ಬೋದು ಅಂತೇಳಿ ನನಗೆ ಅನಿಸ್ತದೆ. ಎಲ್ಲೋ ಈ ಚಿತ್ರಗಳ ನೋಡ್ತಾ ಇರುವಾಗ ವಿದ್ಯಾರ್ಥಿಗಳಲ್ಲಿ ಕೂಡ ಒಂದು ರಾಷ್ಟ್ರೀಯ ಮೇಲೆ ಒಂದು ಅಭಿಮಾನವನ್ನು ಖಂಡಿತವಾಗಿ ಮೂಡಿಸುವಂತ ಕೆಲಸ ಆಗಿದೆ ಅಂತೇಳಿ. ಈ ರೀತಿಯಾದ ಕಾರ್ಯಕ್ರಮವನ್ನು ಎಲ್ಲಾ ಶಾಲಾ ಕಾಲೇಜುಗಳಿಗೆ ತೋರಿಸಿದ್ರೆ ಅಲ್ಲಿಯ ವಿದ್ಯಾರ್ಥಿಗಳಲ್ಲಿ ಒಂದು ರೀತಿಯಾದ ಹೊಸತಾದ ಚಿಂತನೆ ಮೂಡ್ಲಿಕ್ಕೆ ಸಾಧ್ಯ ಇದೆ. ಅದು ಕೂಡ ನಮ್ಮ ತುಳುನಾಡಿನಲ್ಲಿ ಪಕ್ಕದಲ್ಲಿರುವಂತ ಉಳ್ಳಾಲ ನಗರದಲ್ಲಿ ಇಂಥ ಒಬ್ಬ ರಾಣಿ ಇದ್ಲು ಅಂತ ಎನ್ನುವ ಮಟ್ಟಕ್ಕೆ ಅವರಲ್ಲಿ ಇನ್ನಷ್ಟು ಕಲಿಯುವಂತ ಕುತೂಹಲ ಬರ್ಲಿಕ್ಕೆ ಸಾಧ್ಯ ಇದೆ. ನಮಗೆಲ್ಲ ನಮ್ಮ ಮನೆಯಲ್ಲಿ ಸ್ವಲ್ಪ ಶಾಖೆಯ ಸಂಘದ ವಾತಾವರಣ ಇರುವ ಕಾರಣ ನಮ್ಗೆ ಮನೆಯಲ್ಲಿ ಅದನ್ನು ತಿಳಿಸ್ತಾ ಇದ್ರು. ಆದ ಕಾರಣ ನಮ್ಮ ಒಂದು ವೃತ್ತಿಯ ಜೊತೆ ನಮ್ಮಲ್ಲಿ ಕೂಡ ಸ್ವಲ್ಪ ರಾಷ್ಟ್ರೀಯ ಚಿಂತನೆಗಳು ಬಂದಿದೆ ಅಂತ ಅನಿಸ್ಬೋದು. ಯಾಕಂದ್ರೆ ಇಂಥ ಹಿರಿಯರ ಹೋರಾಟಗಾರರ ವಿಷಯಗಳನ್ನು ಮನೆಯಲ್ಲಿ ನಮ್ಗೆ ತಂದೆ ತಾಯಿ ಹೇಳ್ತಾ ಇದ್ರು.
ವಿಶೇಷವಾಗಿ ನಮ್ಮ ತಂದೆ ಹೇಳ್ತಾ ಇದ್ರು. ಆ ನಂತರ ಅದನ್ನು ಓದುವಂತ ಹವ್ಯಾಸ ಬಂದು ನಮ್ಮಲ್ಲಿ ಕೂಡ ಒಂದು ಕಿಂಚಿತ್ತು ರಾಷ್ಟ್ರೀಯತೆಯ ಅಭಿಮಾನ ಬಂದಿದೆ. ಅದು ಅಲ್ಲದೆ ಈಗ AI ಮೂಲಕ ತೋರಿಸೋ ಕಾರಣ ಖಂಡಿತವಾಗಿ ವಿದ್ಯಾರ್ಥಿಗಳು ಬದಲಾವಣೆ ಆಗ್ತಾರೆ. ಅವರಲ್ಲಿ ಕೂಡ ಈ ರೀತಿಯಾದ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಓದುವಂತ ಒಂದು ಮನಸ್ಥಿತಿ ಬರ್ಬೋದು ಅಂತೇಳಿ.
ಒಂದನೇದ್ದು, ಈ ಸಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಖಿಲ ಭಾರತೀಯ ಪ್ರತಿನಿಧಿ ಸಭಾ ನಡೆದಾಗ ಅಬ್ಬಕ್ಕರಿಗೆ 500 ವರ್ಷ ಆಗ್ತಾ ಇದೆ ಅನ್ನುವಂಥ ಒಂದು ವಿಚಾರವನ್ನಲ್ಲಿ ಪ್ರಸ್ತಾಪ ಮಾಡಿದಾಗ ಅವರ ಕುರಿತಾಗಿ ಕಾರ್ಯಕ್ರಮಗಳಾಗಬೇಕು ಅನ್ನುವಂಥ ಇಚ್ಛೆಯಲ್ಲಿ ಹಿರಿಯರು ವ್ಯಕ್ತಪಡಿಸ್ತಾರೆ. ಆಗ ಅದಕ್ಕೆ ಸಂಬಂಧಿಸಿ ಒಂದಷ್ಟು ಕೃತಿಗಳ ಅಧ್ಯಯನ ಮಾಡಿದಾಗ ಮಾಡಿ ಅದನ್ನ ಒಂದು ಲೇಖನ ರೂಪವಾಗಿ ಸಿದ್ಧಪಡಿಸಿದಾಗ ಸಾಮಾನ್ಯವಾಗಿ ಒಂದು ವಿಡಿಯೋ ಮಾಡಿ ಅದನ್ನ ಹೇಳುವಂತ ಪ್ರಯತ್ನ ಮಾಡಲಾಗ್ತಾ ಇತ್ತು. ಆದ್ರೆ ಹೊಸ ತಂತ್ರಜ್ಞಾನ AI ತಂತ್ರಜ್ಞಾನ ಬಂದಿರೋದ್ರಿಂದ ಆ ಮೂಲಕ ಅಬ್ಬಕ್ಕನನ್ನ ಒಂದ್ಸಲ ಜನತೆಗೆ ತೋರಿಸ್ಬೇಕು ಅನ್ನುವಂತ ವಿಚಾರ ಬಂತು. ಅದಕ್ಕೋಸ್ಕರ ನಮ್ಮದೇ Whimsical Solution and Digital Services ಅವರನ್ನ ಸಂಪರ್ಕ ಮಾಡಿ ಅವರಿಗೆ ಕೊಟ್ಟು ಅವರು ಒಂದು ಸುಂದರವಾದ ಕಿರುಚಿತ್ರವನ್ನ AI ಅಲ್ಲಿ AI ತಂತ್ರಜ್ಞಾನದ ಮೂಲಕ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇವತ್ತು ನೋಡಿದಂಥವರ ಅಭಿಪ್ರಾಯ ನೋಡುವಾಗ ಸಾಮಾನ್ಯವಾಗಿ ಯಾವ ವಿಡಿಯೋ ಇದೆಯೋ ಅದಕ್ಕಿಂತ 10 ಪಟ್ಟು ಅಥವಾ ಅದಕ್ಕಿಂತ ಹೆಚ್ಚು, ಆ ರೀತಿಯ ಹೆಚ್ಚು ಪ್ರಭಾವ ಇದರಿಂದ ಆಗಿದೆ ಅಂತ ನಮಗೆ ಅನಿಸಿರುವಂಥದ್ದು. ಶಿವಾಜಿ ಮಹಾರಾಜರಿಗಿಂತ 100 ವರ್ಷಗಳ ಪೂರ್ವದಲ್ಲಿ ಈ ತುಳುನಾಡಿನಲ್ಲಿ ಆಗಿರುವಂತಹ ಈ ಸಾಹಸದ ಘಟನೆಗಳನ್ನ ಒಂದು ವಿಶೇಷವಾದ ರೀತಿಯಲ್ಲಿ ತೋರಿಸಬೇಕು ಅನ್ನುವಂಥದ್ದಿತ್ತು. ಬಹುಶಃ ಅದು ಅದಕ್ಕೋಸ್ಕರ AI ತಂತ್ರಜ್ಞಾನದಲ್ಲಿ ಮಾಡುವಂಥದ್ದಾಗಿದೆ. ಇವತ್ತಿನ ಕಾರ್ಯಕ್ರಮದ ದೃಷ್ಟಿಯಿಂದ ನೋಡುವಾಗ ಅದು ತುಂಬಾ ಯಶಸ್ವಿಯಾಗಿದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಒಂದು, ಇವತ್ತು ಕಾರ್ಯಕ್ರಮಕ್ಕೆ ಸಂಸದರನ್ನ ಶಾಸಕರನ್ನ ಕರೆದು ಕಾರ್ಯಕ್ರಮ ಮಾಡಿರುವಂಥದ್ದೇ ಅವರ ಶಿಕ್ಷಣ, ಅವರ ಕ್ಷೇತ್ರಗಳಲ್ಲಿ ಇದರ ಈ ಕಿರುಚಿತ್ರದ ಪ್ರದರ್ಶನ ಆಗಬೇಕು. ಅದರ ಮೂಲಕ ಆ ಕಿರುಚಿತ್ರವನ್ನು ನೋಡಿ ನಮ್ಮೆಲ್ಲ ವಿದ್ಯಾರ್ಥಿಗಳು ಅಬ್ಬಕ್ಕನ ಬಗ್ಗೆಯೂ ತಿಳ್ಕೋಬೇಕು ಮತ್ತು ಈ ರೀತಿಯ ತಂತ್ರಜ್ಞಾನಗಳ ಮೂಲಕ ನಮ್ಮ ಇನ್ನೂ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವರನ್ನು ಅಧ್ಯಯನ ಮಾಡುವಂಥದ್ದು, ಅವರನ್ನು ಸಮಾಜಕ್ಕೆ ತೋರಿಸುವಂಥದ್ದು, ಆ ರೀತಿಯ ಪ್ರೇರಣೆ ವಿದ್ಯಾರ್ಥಿಗಳಿಗೆ ಸಿಗಲಿ ಅಂತ ನಾವು ಪ್ರಯತ್ನ ಮಾಡಿರುವಂಥದ್ದು. ಬಹುಶಃ ಅದು ಖಂಡಿತ ಯಶಸ್ವಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೇವೆ.